ಪ್ರಾಪಂಚಿಕ ಬದುಕಿನಲ್ಲಿ ಮಾನವನ ನಿಜವಾದ ಕರ್ತವ್ಯಗಳೇನು?
ಜೀವನದಲ್ಲಿ ಸಮಚಿತ್ತತೆಯನ್ನು ಬೆಳೆಸಿಕೊಳ್ಳಬೇಕಾದ ಬಗೆ ಹೇಗೆ
ಸಮತೋಲನದ ಸಾಧನೆ ಬದುಕಿನಲ್ಲಿ ಸಾಧ್ಯವೇ?
ಎಂಬೆಲ್ಲ ಪ್ರಶ್ನೆಗಳಿಗೆ ಭಗವದ್ಗೀತೆಯ ಮೂಲಕ ಶ್ರೀ ಕೃಷ್ಣನ ನುಡಿಗಳು ನಮಗೆ ಸಾರ್ಥಕತೆಯನ್ನು ನೀಡುತ್ತದೆ.
ಬನ್ನಿ, ಈ ಗೀತೆಯ ಸಾರವನ್ನು ತಿಳಿಯೋಣ.
ಶ್ರೀಮತಿ ನಾಗಶ್ರೀ ತ್ಯಾಗರಾಜ್ರವರ ಧ್ವನಿಯಲ್ಲಿ ಗೀತ ಸುನಾದ ಕಾರ್ಯಕ್ರಮ
ತಪ್ಪದೆ ಕೇಳಿ, ಪ್ರತಿದಿನ ಬೆಳಗ್ಗೆ ಎಂಟು ಗಂಟೆ ಮೂವತ್ತೈದು ನಿಮಿಷಕ್ಕೆ.
ಮರುಪ್ರಸಾರ ಸಂಜೆ ಆರು ಗಂಟೆ ಮೂವತ್ತು ನಿಮಿಷಕ್ಕೆ ನಿಮ್ಮ Janadhwani ಬಾನುಲಿಯಲ್ಲಿ.
ಓಂ ಶ್ರೀ ಕೃಷ್ಣಾಯ ನಮಃ. Janadhwani ಯ ಸಮಸ್ತ ಶ್ರೀಕೃಷ್ಣನ ಭಕ್ತರಿಗೆ ನಮಸ್ಕಾರಗಳು. ಗೀತಾ ಸುನಾದದ ಇಂದಿನ ಕಾರ್ಯಕ್ರಮದಲ್ಲಿ ನಾವು ಸಾಂಖ್ಯ ಯೋಗದ ಅರವತ್ತೊಂದನೆಯ ಶ್ಲೋಕದ ಬಗ್ಗೆ ತಿಳಿದುಕೊಳ್ಳೋಣ. ಆ ಶ್ಲೋಕ ಇಂತಿದೆ: ತಾನಿ ಸರ್ವಾಣಿ ಸಂಯಮ್ಯ ಯುಕ್ತ ಆಸೀತ ಮತ್ಪರಃ ವಶೇ ಹಿ ಯಸ್ಯೇಂದ್ರಿಯಾಣಿ ತಸ್ಯ ಪ್ರಜ್ಞಾ ಪ್ರತಿಷ್ಠಿತಾ. ಇಂದ್ರಿಯಗಳನ್ನೆಲ್ಲ ನಿಗ್ರಹಿಸಿ ಮತ್ಪರಾಯಣನಾಗಿ ಸಮಾಹಿತ ಚಿತ್ತನಾಗಿರಬೇಕು. ಯಾರ ಇಂದ್ರಿಯ ವಶದಲ್ಲಿರುವುದೋ ಅವನ ಪ್ರಜ್ಞೆ ಸ್ಥಿರವಾಗಿದೆ ಎಂಬ ಮಾತನ್ನ ಇಲ್ಲಿ ಕೃಷ್ಣ ತಿಳಿಸ್ತಾ ಇದ್ದಾನೆ. ಹಿಂದಿನ ಶ್ಲೋಕದಲ್ಲಿ ಕೃಷ್ಣ ತಿಳಿಸಿದ್ದ, ಇಂದ್ರಿಯಗಳನ್ನೆಲ್ಲ ನಾವೇನೋ ಹತೋಟಿಯಲ್ಲಿ ಇಟ್ಕೊಂಡ್ಬಿಟ್ಟಿದೀವಿ ಅಂತ ಹೇಳಿ ಒಬ್ಬ ಸಾಧಕ ಹೇಳ್ತಾನೆ. ಆದ್ರೆ ಗೊತ್ತಿಲ್ಲ, ಆ ಎಲ್ಲ ಭಾವನೆಗಳು, ಇಂದ್ರಿಯದ ಆಸೆ ಆಕಾಂಕ್ಷೆಗಳು ಮನಸ್ಸಿನ ಆಳದಲ್ಲೆಲ್ಲೋ ಔತ್ಕೊಂಡ್ಬಿಟ್ಟಿರತ್ತೆ. ಯಾವಾಗ ಮನಸ್ಸು ದುರ್ಬಲ ಆಗ್ಬಿಡುತ್ತೋ ಆಗ ಅವೆಲ್ಲ ಮತ್ತೆ ಮೇಲೆದ್ದು ಕುಣಿದಾಡ್ಕೊಂಡು ಬರ್ತವೆ. ಹಾಗಾಗಿ ಮತ್ತೆ ಇಂದ್ರಿಯ ಹತೋಟಿಯಿಂದ ಕೊರಗಿ ಮರಗ್ಬಿಡ್ತಾನೆ ಅಂತ ಹೇಳಿ ಕೃಷ್ಣ ಒಬ್ಬ ಸಾಮಾನ್ಯ ಮನುಷ್ಯನ ದೈನಂದಿನ ಬದುಕಿನ ಬಗ್ಗೆ ನಮ್ಗೆ ತಿಳಿಸಿದ್ದ. ಹಾಗಾಗಿ ಮುಂದೆ ಈ ಶ್ಲೋಕದಲ್ಲಿ ಹಾಗೆ ಆಗದೇ ಇರ್ಲಿಕ್ಕೆ ಏನು ಮಾಡಬೇಕು ಒಬ್ಬ ಜ್ಞಾನಿಯಾಗಿ ಇರುವಂಥವನು ಅಥವಾ ಸಾಧಕನಾಗಿರುವಂಥವನು, ಆ ಹಾದಿಯಲ್ಲಿ ಹೋಗ್ತಾ ಇರುವಂಥ ಒಬ್ಬ ಮನುಷ್ಯ ಹೇಗ್ ನಡ್ಕೊಳ್ಬೇಕು ಅನ್ನುವಂಥ ವಿಷಯಗಳನ್ನ ಈ ಶ್ಲೋಕದಲ್ಲಿ ತಿಳಿಸ್ತಾನೆ. ಕೃಷ್ಣನ ಒಂದು ಅದ್ಭುತ ಚಾಕಚಕ್ಯತೆಯೇ ಇದು. ಆತ ಏನ್ ಆಗುತ್ತೆ ಅನ್ನೋದನ್ನು ಹೇಳ್ತಾನೆ, ಹಾಗೆ ಆಗದೆ ಇರೋದಕ್ಕೆ ನೀನ್ ಏನ್ ಮಾಡ್ಬೇಕು ಅನ್ನುವ ಪರಿಹಾರವನ್ನು ಹೇಳ್ತಾನೆ. ಸಮಸ್ಯೆಯ ಬಗ್ಗೆಯೂ ಕೂಡ ಬೆಳಕನ್ನ ಚೆಲ್ಲಿ ಆ ಸಮಸ್ಯೆಗೆ ಪರಿಹಾರವೆಂಬ ಚೆಂಬೆಳಕನ್ನು ನೀಡುವಂತಹ ಒಂದು ಅಪ್ರತಿಮ ಅದ್ಭುತ ವಾಗ್ಮಿ ಶ್ರೀಕೃಷ್ಣ.
ಆತ ಹೇಳ್ತಿರುವಂಥದ್ದು ಇದಿಷ್ಟೇ, ಇಂದ್ರಿಯಗಳನ್ನೆಲ್ಲ ನಿಗ್ರಹಿಸಬೇಕು. ಒಂದನ್ನ ನಿಗ್ರಹಿಸಿ ಮತ್ತೊಂದನ್ನ ನಿಗ್ರಹಿಸದಿದ್ದರೆ ಅದರಿಂದ ಏನು ಪ್ರಯೋಜನ ಇಲ್ಲ. ಹಾಗಾಗಿ ಒಂದರಲ್ಲಿ ನಾನು ಗಳಿಸ್ಕೊಂಡಿರುವಂಥದ್ದನ್ನ ಮತ್ತೊಂದರಲ್ಲಿ ವ್ಯಯಿಸ್ಬೇಕಾಗತ್ತೆ. ಹೇಗೆ ಅಂತಂದ್ರೆ, ಒಂದು ಕೊಡಕ್ಕೆ ಒಂದು ಏಳೆಂಟು ರಂಧ್ರಗಳಿರ್ತವೆ ಅಂತ ಇಟ್ಕೊಳ್ಳೋಣ. ಆ ಏಳೆಂಟು ರಂಧ್ರಗಳಲ್ಲಿ ನಾವು ಒಂದೆರಡು ರಂಧ್ರಗಳನ್ನ ಮಾತ್ರ ಮುಚ್ಚಿಬಿಟ್ರೆ ಉಳಿದ ರಂಧ್ರಗಳಿಂದ ನೀರು ಸೋರಿ ಹೋಗೋದನ್ನ ತಪ್ಪಿಸ್ಲಿಕ್ಕಾಗಲ್ಲ. ಹಾಗಾಗಿ ಎಲ್ಲ ಇಂದ್ರಿಯಗಳು ಕೂಡ ನಮ್ಮನ್ನ ಈ ವಿಷಯ ವಸ್ತುಗಳಿಗೆ ಕಟ್ಟಿ ಹಾಕುತ್ತವೆ. ಯಾವ ಇಂದ್ರಿಯ ವಿಷಯಗಳು ಕೂಡ ಮೇಲಲ್ಲ, ಮತ್ತೊಂದು ಇಂದ್ರಿಯ ವಿಷಯ ವಸ್ತುಗಳು ಕೀಳು ಅಲ್ಲ. ಅಂದ್ರೆ ಕೇಳಿಸುವಿಕೆ ಮಾತ್ರ ದೊಡ್ಡದು, ನಾವು ಕಣ್ಣಲ್ಲಿ ನೋಡೋ ಅಂಥದ್ದು ನಿಕೃಷ್ಟ, ಅಥವಾ ಬಾಯಿಯಿಂದ ಮಾತಾಡೋದು ಮಾತ್ರ ಮೇಲು, ಮೂಗಿನಿಂದ ನಾವು ವಿಷಯ ವಸ್ತುಗಳಿಗೆ ಕಟ್ಟಿ ಹಾಕೊಳ್ಳುವಂಥದ್ದು ಒಂದು ನಿಕೃಷ್ಟ ಭಾವನೆ, ಹಾಗೇನಿಲ್ಲ. ಎಲ್ಲ ಇಂದ್ರಿಯಗಳಿಂದ ಪಡೆಯುವಂಥ ಒಂದು ಭಾವನೆಗಳೆಲ್ಲ ಏನಿದೆ ಅದೆಲ್ಲವಕ್ಕೂ ಕೂಡ ಒಂದೇ ಸ್ಥಾನ. ಒಂದರ ಬಲೆಗೆ ಬಿದ್ದರೆ ಉಳಿದವೆಲ್ಲದರ ಬಲೆಗೂ ಕೂಡ ನಾವು ಕ್ರಮೇಣವಾಗಿ ಬೀಳ್ತೇವೆ. ಚೆಂಡು ಮೇಲಿನ ಮೆಟ್ಟಿಲಿನಿಂದ ಜಾರಿದರೆ ಸಾಕು, ಅದು ಒಂದು ಮೆಟ್ಲಿಂದ ಮತ್ತೊಂದು ಮೆಟ್ಲಿಗೆ, ಮತ್ತೊಂದು ಮೆಟ್ಲಿಂದ ಮಗದೊಂದು ಮೆಟ್ಲಿಗೆ, ಹೀಗೆ ಉರುಳಿಕೊಂಡು ಉರುಳ್ಕೊಂಡು ಉರುಳ್ಕೊಂಡು ಕೆಳಗೆ ಬಂದು ಬೀಳುತ್ತೆ. ಹಾಗೆ ಮನಸ್ಸು ಕೂಡ ಒಂದು ಇಂದ್ರಿಯವನ್ನ ನಿಗ್ರಹಿಸ್ಕೊಂಡು ಮತ್ತೊಂದು ಇಂದ್ರಿಯ ನಿಗ್ರಹಣಿಕೆಯಲ್ಲಿ ನಾವು ಸ್ವಲ್ಪ ಸಡಿಲವಾದ್ರೂ ಕೂಡ ಉಳಿದವೆಲ್ಲ ಬಲೆಗೆ ಬಿದ್ದ ಹಂಗೇನೆ. ಹಾಗಾಗಿ ಏನ್ ಮಾಡ್ಬೇಕು, ಅದಕ್ಕೆ ಮತ್ಪರಾಯಣನಾಗಿರಬೇಕು ಅಂತ ಹೇಳಿ. ಏನ್ ಹಾಗಾದ್ರೆ ಮನಸ್ಸನ್ನೆಲ್ಲ ಇಂದ್ರಿಯ ವಸ್ತುವಿನಿಂದ ತೆಗೆದು ಭಗವಂತನೇ ಜೀವನದಲ್ಲಿ ಸರ್ವಶ್ರೇಷ್ಠ ಎಂದು ಅವನ ಕಡೆಗೆ ಹರಿಸ್ಬಿಡ್ಬೇಕು. ಸುಮ್ಮನೆ ಇಂದ್ರಿಯಗಳನ್ನೆಲ್ಲ ನಾವು ಜಯಿಸೋದಲ್ಲ, ಜಯಿಸೋದಕ್ಕೆ ಸಾಧ್ಯವೂ ಆಗಲ್ಲ. ಆದ್ರೆ ಕೃಷ್ಣ ಹೇಳ್ತಾ ಇದ್ದಾನೆ, ಆದ್ರೆ ಅದ್ರ ಮೂಲಕ ಹರಿದು ಹೋಗುತ್ತಿದ್ದಂತಹ ಶಕ್ತಿಯನ್ನ ನೀನು ಭಗವಂತನ ಕಡೆಗೆ ಹರಿಸ್ಬಿಡು. ಭಗವಂತನ ಮೇಲೆ ಮನಸ್ಸನ್ನ ಇಟ್ಟಾಗ ಮಾತ್ರ ನಾವು ಈ ಇಂದ್ರಿಯದ ಉಪಟಳದಿಂದ ಪಾರಾಗ್ತೇವೆ ಅಂತ. ಹಾಗಿದ್ಮೇಲೆ ಏನ್ ಮಾಡ್ಬೇಕು? ಕಣ್ಣು ನೋಡುವಾಗ ಭಗವಂತನೆಡೆಗೆ ದೃಷ್ಟಿಯನ್ನ ಇಡು, ಕಿವಿ ಕೇಳುವಾಗ ಭಗವಂತನ ನಾಮವನ್ನೇ ಕೇಳು, ಬಾಯಿಯಿಂದ ಏನಾದ್ರೂ ನುಡಿಯುವಾಗ ಭಗವಂತನ ನಾಮಸ್ಮರಣೆಯನ್ನೇ ಮಾಡು, ಮೂಗಿನಿಂದ ಏನೇ ಆಸ್ವಾದಿಸುವಾಗ ಭಗವಂತನ ನಾಮಸ್ಮರಣದ ವಾಸನೆಯನ್ನೇ ಆಘ್ರಾಣಿಸು, ಯಾವುದನ್ನೇ ಸ್ಪರ್ಶಿಸುವಾಗ ಇದು ಭಗವಂತ ಕಾರುಣ್ಯದಿಂದ ನೀಡಿರುವಂಥ ಪ್ರಾಪಂಚಿಕ ವಸ್ತು ಎಂತಲೇ ಸ್ಪರ್ಶಿಸು. ಹಾಗೆ ಮಾಡಿದಾಗ ಮಾತ್ರ ನಾವು ಮತ್ಪರಾಯಣರಾಗುತ್ತೇವೆ ಎಂದು.
ಮತ್ತೊಂದು ಅಂಶ ಕೂಡ ಇಲ್ಲಿ ಕೃಷ್ಣ ತಿಳಿಸಿದ್ದಾನೆ. ಅದೇ ವಶೇಹಿ ಯಸ್ಯೇಂದ್ರಿಯಾಣಿ ಸಮಾಹಿತ ಚಿತ್ತ ತಸ್ಯ ಪ್ರಜ್ಞಾ ಪ್ರತಿಷ್ಠಿತ. ಅಂದ್ರೆ ಸಮಾಹಿತ ಚಿತ್ತನಾಗಿರ್ಬೇಕು ಅಂತ. ಹಾಗಂದ್ರೆ ಹಾಗಂದ್ರೆ ಇಷ್ಟೇ, ಮನಸ್ಸನ್ನೆಲ್ಲ ಕೇಂದ್ರೀಕರಿಸಿ ದೇವರ ಕಡೆಗೆ ಬಿಡಬೇಕು. ಎಲ್ಲೋ ಒಂದು ಸ್ವಲ್ಪವನ್ನ ದೇವ್ರ ಕಡೆ ಕಳಿಸೋ ಅಂಥದ್ದು, ಉಳಿದವುಗಳನ್ನೆಲ್ಲ ನಮ್ ಕೀರ್ತಿ ಗಳಿಸೋದಕ್ಕೆ, ಐಶ್ವರ್ಯವನ್ನ ಗಳಿಸೋದಕ್ಕೆ, ಲಾಭಕ್ಕೆ ಮುಂತಾದವುಗಳಿಗೆ ಹಂಚಿದ್ರೆ ನಮಗೆ ಅದರಿಂದ ಅಷ್ಟೊಂದು ಪ್ರಯೋಜನ ಆಗೋದಿಲ್ಲ. ಆದ್ರೆ ದೇವರ ಕಡೆಗೆ ಮನಸ್ಸನ್ನ ಹಾಕದೇ ಇರುವುದಕ್ಕಿಂತ ಸ್ವಲ್ಪ ಹಾಕುವುದೇನೋ ಮೇಲು ಅಂತೆಲ್ಲ ಅಂದ್ರೆ ಅದು ಸಾಧ್ಯ ಆಗಲ್ಲ. ಸರ್ವಶ್ರೇಷ್ಠವಾಗಿರುವಂತಹ ಭಗವಂತನೆಡೆಗೆ ನನ್ನ ಪೂರ್ಣ ಮನಸ್ಸನ್ನ ನೆಡಬೇಕು, ಆಗಲೇ ಅದು ಶ್ರೇಷ್ಠವಾದ ಒಂದು ಭಾವನೆ ಅನ್ನುವಂಥದ್ದು ಕೃಷ್ಣ ತಿಳಿಸ್ತಿರುವಂಥದ್ದು. ಇಂದ್ರಿಯ ನಿಗ್ರಹ ಅನ್ನೋದೇನಿದೆ ಅದು ಅತ್ಯಂತ ಅವಶ್ಯಕ ಆಧ್ಯಾತ್ಮಿಕ ಜೀವನವನ್ನ ನಡೆಸೋದಿಕ್ಕೆ. ಹಾಗಾಗಿ ಒಬ್ಬ ಆಧ್ಯಾತ್ಮಿಕ ಜೀವನದಲ್ಲಿ ನಾವು ಎಷ್ಟು ಮುಂದುವರೆದು ಹೋಗಿರ್ತೇವೋ ಅದೆಲ್ಲ ಒಂದು ಪರೀಕ್ಷೆಯಂತೆ ನಮ್ಮ ಬದುಕಿನಲ್ಲಿ ಬರ್ತಲೇ ಹೋಗುತ್ತೆ. ಹಾಗಾಗಿ ಶ್ರೀರಾಮಕೃಷ್ಣರು ಕೂಡ ಹೀಗೆ ಹೇಳ್ತಾರೆ, ರಣಹದ್ದು ಮೇಲೇನೋ ಹಾರ್ ಹೋಗುತ್ತೆ, ಆದ್ರೆ ಅದರ ದೃಷ್ಟಿಯೆಲ್ಲ ಕೆಳಗೇ ಇರುತ್ತೆ. ಎಲ್ಲಿ ಕೊಳೆತಿರುವಂತಹ ಶವಗಳು ಬಿದ್ದಿವೆ ಎಂಬುದನ್ನ ಹುಡುಕುವುದಕ್ಕಾಗಿಯೇ ಅದು ತನ್ನ ದೃಷ್ಟಿಯನ್ನೆಲ್ಲ ಕೆಳಗಡೆನೇ ಬಿಟ್ಟಿರುತ್ತೆ. ಹಾಗಾಗಿ ನಾವೆಷ್ಟು ಮೇಲೇರಿದ್ರೂ ಕೂಡ ನಮ್ಮ ದೃಷ್ಟಿಯು ಕೆಳಗೆ ಚಾಚದಂತೆ ಸದಾ ಎತ್ತರದ ಮನಸ್ಥಿತಿಯಲ್ಲಿಯೇ ನಮ್ಮ ಮನಸ್ಸನ್ನ ಇರಿಸ್ಕೊಳ್ಬೇಕು ಅಂತ ಹೇಳಿ ಕೃಷ್ಣ ಇಲ್ಲಿ ತಿಳಿಸ್ತಾ ಇರುವಂಥದ್ದು. ಹಾಗಾಗಿ ಇಂದ್ರಿಯಗಳನ್ನ ಹತೋಟಿಯಲ್ಲಿಡು ಎಂದು ಮಾತ್ರ ಹೇಳಿ ಕೃಷ್ಣನು ಸುಮ್ಮನಾಗುವುದಿಲ್ಲ. ಅವುಗಳನ್ನ ಹೇಗೆ ಹತೋಟಿಯಲ್ಲಿಡಬೇಕು ಅನ್ನುವುದನ್ನ ಈ ಶ್ಲೋಕ ತಿಳಿಸ್ತಿದೆ. ಅದು ಹೇಗೆ ನನ್ನಲ್ಲೇ ಮನಸ್ಸಿಟ್ಟು ಅವುಗಳನ್ನ ಹಿಡಿ ಅಂತಿದ್ದಾನೆ. ಅದನ್ನೇ ಮತ್ಪರಃ ಆಸಿತ ಅಂತ ಹೇಳಿ, ನನ್ನಲ್ಲೇ ಮನಸ್ಸಿಟ್ಟು ನೀನು ಅವುಗಳನ್ನ ಹಿಡಿಯಬೇಕು ಅಂತ. ಹಾಗಾಗಿ ಪರಿಪೂರ್ಣನಾದ ಭಗವಂತನಲ್ಲಿ ಮನಸ್ಸನ್ನು ಇಡುವುದೇ ಈ ಒಂದು ಚಾಂಚಲ್ಯಕ್ಕೆ ಇರುವಂತಹ ಮದ್ದು. ಈ ವಿಧಾನದಿಂದ ಸಂಪೂರ್ಣವಾಗಿ ತನ್ನ ಕರ್ಮ ರಾಶಿಗಳನ್ನೆಲ್ಲ ಸುಟ್ಟು ಸ್ಥಿತಪ್ರಜ್ಞನಾಗಿ ಬದುಕಬಹುದು ಎಂದು ಆ ಕೃಷ್ಣ ನಮ್ಮೆಲ್ಲರಿಗೂ ಒಂದು ಬದುಕಿನ ಚೈತನ್ಯದ ಜೀವನವನ್ನ ತಿಳಿಸ್ತಾ ಇದ್ದಾನೆ. ಅದಕ್ಕೆ ನಮ್ಮ ಬುದ್ಧುರಾಮ ಕೂಡ ಅಂಥದ್ದೇ ವಿಷಯವನ್ನ ತಿಳಿಸ್ತಾ ಇದ್ದಾನೆ. ಕಪ್ಪಿರಲಿ ಬಿಳುಪಿರಲಿ ಬಣ್ಣ ಏನೇ ಇರಲಿ, ಕಪ್ಪಿರಲಿ ಬಿಳುಪಿರಲಿ ಬಣ್ಣ ಏನೇ ಇರಲಿ, ಮತಿಗೆ ಮೌಲ್ಯವೇ ಹೊರತು ಆಕಾರ ಕಲ್ಲ, ರೂಪ ಹೊರ ಆವರಣ ಗುಣವು ನಿಜ ಒಳಗಣ್ಣು, ರೂಪ ಹೊರ ಆವರಣ ಗುಣವು ನಿಜ ಒಳಗಣ್ಣು, ಗೌರವಿಸು ಚಾರಿತ್ರ್ಯ ಮುದ್ದು ರಾಮ, ಗೌರವಿಸು ಚಾರಿತ್ರ್ಯ ಮುದ್ದು ರಾಮ. ನಾವೆಷ್ಟೋ ಬಾರಿ ಕಣ್ಣಿನ ಮೂಲಕ ಬಣ್ಣವನ್ನ ನೋಡಿ ಅದರ ಮೂಲಕ ವ್ಯಕ್ತಿಗಳನ್ನ ಅಳೆಯೋದುಂಟು. ಹಾಗಾಗಿ ಮುದ್ದುರಾಮ ಹೇಳ್ತಾ ಇದ್ದಾನೆ, ಕಪ್ಪಿರಲಿ ಬಿಳುಪಿರಲಿ, ಬಣ್ಣ ಯಾವುದೇ ಇರಲಿ, ಮತಿಗೆ ಮೌಲ್ಯವೇ ಹೊರತು ಆಕಾರಕ್ಕಲ್ಲ. ಹಾಗಾಗಿ ರೂಪ ಹೊರಗೆ ಕಾಣುವಂಥದ್ದು, ಗುಣ ಅದು ಒಳಗೆ ಕಾಣುವಂಥದ್ದು. ಅಂತರಂಗದಲ್ಲಿರುವಂಥ ಗುಣ ಮುಖ್ಯವೇ ಹೊರತು ಬಹಿರಂಗದಲ್ಲಿ ಕಾಣುವಂಥ ರೂಪ ಮುಖ್ಯವಲ್ಲ ಎಂಬ ಮಾತಿನೊಂದಿಗೆ ಗೌರವಿಸು ಚಾರಿತ್ರ್ಯವನ್ನ ಅಂತ ಹೇಳಿ ಮುದ್ದುರಾಮ ಹೇಳ್ತಾ ಇದ್ದಾನೆ. ಹಾಗಾಗಿ ನಮ್ಮ ಜೀವನ ಸದಾ ಈ ಚಾರಿತ್ರ್ಯಕ್ಕೆ ಗೌರವಿಸುವಂತೆ ಇರಲಿ ಎಂಬ ಮಾತಿನೊಂದಿಗೆ ಕೃಷ್ಣನಿಗೆ ನಮನ ಸಲ್ಲಿಸೋಣ. ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು. ಶ್ರೀ ಗುರುಭ್ಯೋ ನಮಃ. ಹರಿ ಓಂ.